ನಟ ದರ್ಶನ್ ಹಾಗೂ pavithragowda ಇಬ್ಬರೂ ಕೂಡ ಕೊಲೆ ಕೇಸ್ನಲ್ಲಿ ಸಿಲುಕಿ ಜೈಲುವಾಸ ಅನುಭವಿಸಿ ಜಾಮೀನು ಬಳಿಕ ಇದೀಗ ತಾವಾಯಿತು ತಮ್ಮ ಕೆಲಸವಾಯಿತು ಅಂತ ಸೈಲೆಂಟ್ ಆಗಿದ್ದಾರೆ. ಆದರೆ pavithragowda ಮಾತ್ರ ಶಿವರಾತ್ರಿ ಹಬ್ಬದ ದಿನವೇ ದರ್ಶನ್ಗೆ ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ pavithragowda ಮಾಡಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. pavithragowda ಅವರು ಮೊನ್ನೆ ತಾನೇ ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋ ರೀಓಪನ್ ಮಾಡಿದ್ದರು. ಮೊನ್ನೆ ಕೋರ್ಟ್ನಲ್ಲಿ ನಡೆದ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಹಾಗೂ pavithragowda ಭಾಗಿಯಾಗಿದ್ದರು. ಆದರೆ ದರ್ಶನ್ ಅವರು pavithragowda ಅವರನ್ನ ನೋಡಿ ಕೂಡ ಮಾತನಾಡಿಸಿರಲಿಲ್ಲ. ಇದನ್ನು ನೋಡಿ ತುಂಬಾನೇ ನೊಂದುಕೊಂಡಿದ್ದ pavithragowda ಇದ್ದಕ್ಕಿದ್ದಂತೆ ರಾತ್ರೋರಾತ್ರಿ ನಾಸಿಕ್ನಲ್ಲಿರುವ ತ್ರಯಂಬಕೇಶ್ವರನ ದರ್ಶನ ಮಾಡಲು ಹೋಗಿದ್ದು, ಶಿವರಾತ್ರಿಯಂದು ತ್ರಯಂಬಕೇಶ್ವರನ ದರ್ಶನ ಪಡೆದಿದ್ದಾರೆ. ಯಾರೂ ಇಲ್ಲದವರಿಗೆ ದೇವರು ಇದ್ದೇ ಇರುತ್ತಾನೆ, ದೇವರ ಆಶೀರ್ವಾದ ಪಡೆದು ಧನ್ಯಳಾದೆ, ಬಿಟ್ಟು ಹೋದವರು ಮತ್ತೆ ಬರುತ್ತಾರೆ ಎನ್ನುವ ನಂಬಿಕೆ ಇರಬೇಕು, ಅದುವೇ ಜೀವನದ ಸತ್ಯ ಎಂದು ಬರೆದುಕೊಂಡಿದ್ದಾರೆ. ದರ್ಶನ್ ಇಲ್ಲದಿದ್ದರೂ ದೇವರು ಇದ್ದಾನೆ ಎಂದು ಬರೆದುಕೊಂಡಿದ್ದಾರೆ pavithragowda. ದರ್ಶನ್ ಮತ್ತೆ ಬರ್ತಾರೆ ಎನ್ನುವ ಭರವಸೆಯಿಂದ ಕಾಯಬೇಡಿ, ದರ್ಶನ್ ಬಾಸ್ ನಮ್ಮ ಅತ್ತಿಗೆ ಬಿಟ್ಟು ಮತ್ತೆ ಬರಲ್ಲ ಅಂತ ದರ್ಶನ್ ಅಭಿಮಾನಿಗಳು ಕಾಮೆಂಟ್ ಮಾಡುತ್ತಿದ್ದಾರೆ. pavithragowda ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.